ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಜ್ಞೇಯವಾದ ಪರಬ್ರಹ್ಮ ಎಂಬ ನೂರ ಹದಿನೈದನೆಯ ಉಪನ್ಯಾಸಕ್ಕೆ ಸ್ವಾಗತ. ಅಮಾನಿತ್ವಾದಿ ಜ್ಞಾನ ಸಾಧನಗಳನ್ನು ತಿಳಿಸಿದ್ದಾಯಿತು. ಈ ಸಾಧನಗಳಿಂದ ಅರಿಯಬೇಕಾಗಿರುವ ಜ್ಞೇಯದ ಸ್ವರೂಪವೇನು? ಯಾವ ಜ್ಞೇಯ ತತ್ವದ ಅರಿವನ್ನು ಸಂಪಾದಿಸಿಕೊಳ್ಳುವುದಕ್ಕಾಗಿ ಇಷ್ಟೊಂದು ಸಾಧನಗಳನ್ನು ಮಾಡಬೇಕು? ಅದರ ಜ್ಞಾನದಿಂದ, ಅಂದರೆ ಆ ರೀತಿ ಅರಿಯುವುದರಿಂದ ಆಗುವ ಪ್ರಯೋಜನವಾದರೂ ಏನು? ಈ ಪ್ರಶ್ನೆಯು ಸಹಜವಾಗಿ ಎದ್ದುಕೊಳ್ಳುತ್ತದೆ. ಈ ಪ್ರಶ್ನೆಗಳಿಗೆ ಮುಂದಿನ ಎರಡು ಉಪನ್ಯಾಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತರವನ್ನು ಹೇಳುವೆನು. ಭಗವಂತನ ಸ್ವರೂಪವೇನು ಎಂಬ ಪ್ರಶ್ನೆಗೆ ಉತ್ತರವನ್ನು ಹೇಳುವುದು ಕಷ್ಟ. ಈಶ್ವರ ಭಾವನೆಯ ಬೆಳವಣಿಗೆಯನ್ನು ಕುರಿತು ಈಗಿನ ಸಂಶೋಧಕರು ವಿಚಿತ್ರವಾದ ವಿವಿಧ ಅಭಿಪ್ರಾಯಗಳನ್ನು ಪ್ರಕಟಿಸಿರುತ್ತಾರೆ. ತಿಳುವಳಿಕೆ ಇಲ್ಲದ ಕಾಡು ಜನರು ಅದ್ಭುತವಾದ ದೃಶ್ಯಗಳಿಂದ ಈಶ್ವರನೊಬ್ಬನು ಇದ್ದಾನೆಂದು ಊಹಿಸಿ ತಮ್ಮ ತಮ್ಮ ಕಲ್ಪನೆಗಳನ್ನು ಹೊರಕ್ಕೆ ತಂದರು. ಆ ಈಶ್ವರ ಭಾವನೆಯು ರೂಪುಗೊಂಡು ವ್ಯವಸ್ಥೆಗೊಳಿಸಿ ಈಗಿನ ಈಶ್ವರ ಕಲ್ಪನೆಗೆ ತಳಹದಿಯಾಯಿತು ಎಂದು ಕೆಲವರು ಹೇಳುತ್ತಾರೆ. ಚಿಕ್ಕ ಮಕ್ಕಳು ಜಡ ಪದಾರ್ಥಗಳನ್ನು ಚೇತನವೆಂಬಂತೆ ಭಾವಿಸಿ ವ್ಯವಹರಿಸುವವು. ಉದಾಹರಣೆಗೆ, ಕುರ್ಚಿಯ ಮೇಲೆ ಕುಳ್ಳಿರಿಸಿದ ಒಂದು ಮಗು ಕೆಳಕ್ಕೆ ಬಿದ್ದು ಪೆಟ್ಟಾದರೆ ಕುರ್ಚಿಯು ತನ್ನನ್ನು ಕೆಡವಿದಂತೆ ಭಾವಿಸಿ ಅದನ್ನು ಹೊಡೆಯುವುದು, ಬೈಯುವುದು, ಹೀಗೆಲ್ಲ ಮಾಡುವುದು ನಮ್ಮಗಳ ಅನುಭವದಲ್ಲಿದೆ. ಪ್ರಕೃತಿಯಲ್ಲಿ ಚೇತನರಾದ ದೇವತೆಗಳು ಇರುವವರು ಇರುವು ಎಂಬ ಕಲ್ಪನೆಗೆ ಮಾನವ ವರ್ಗದ ಶೈಶವಾವಸ್ಥೆಯೇ ಕಾರಣ ಎಂದು ಇದರಿಂದ ಕೆಲವರು ತರ್ಕಿಸಿರುತ್ತಾರೆ. ಕಾಡು ಜನರು ಅದ್ಭುತ ದೃಶ್ಯಗಳನ್ನು ಕಂಡು ಭಯಭಕ್ತಿಯನ್ನು ತೋರಿಸುವರು. ಎಲ್ಲೋ ಮಿಂಚು, ಎಲ್ಲೋ ಗುಡುಗು, ಸಿಡಿಲು, ದೊಡ್ಡ ಕಲ್ಲು, ಮರ, ಭಯಂಕರ ಪ್ರಾಣಿಗಳು, ಇವುಗಳನ್ನೆಲ್ಲ ಭೀತಿಯಿಂದ, ಪ್ರೀತಿಯಿಂದ ಅಥವಾ ಇವೆರಡರ ಮಿಶ್ರದಿಂದ ಪೂಜಿಸುವರು. ನಾಗರಿಕತೆಯ ಕೀಳ್ಮಟ್ಟವೇ ಈ ಪ್ರಕೃತಿ ಪೂಜೆಗೆ ಕಾರಣವೆಂಬುದು ಸ್ಪಷ್ಟವಾಗಿದೆ. ಮಾನವನು ತನ್ನ ಕಲ್ಪನೆಯ ದೇವರನ್ನು ತನ್ನಂತೆಯೇ ತನ್ನ ರೂಪವನ್ನು ಭೂತಗನ್ನಡಿಯಿಂದ ನೋಡಿದಂತೆ ಬೆಳೆಯಿಸಿ ಕಲ್ಪಿಸಿಕೊಂಡಿರುತ್ತಾನೆ. ನಾಲ್ಕು ಕೈಗಳು, ಹಲವು ತಲೆಗಳು, ಮೃಗದ ಮನುಷ್ಯನ ಆಕಾರದ ಮೃಗ ಮನುಷ್ಯನ ಆಕಾರದ ಮಿಶ್ರಣ, ರೆಕ್ಕೆಗಳು ಮುಂತಾದ ವಿಚಿತ್ರ ಆಕಾರವನ್ನು ದೇವರಿಗೆ ಕಲ್ಪಿಸಿರುವುದು ಈ ದೃಷ್ಟಿಯಿಂದ.
ಅಂತೂ ಒಟ್ಟಿನಲ್ಲಿ ಈಶ್ವರ ಕಲ್ಪನೆಯು ಅಜ್ಞನಾದ, ಅನಾಗರಿಕನಾದ, ಅವಿಚಾರಿಯಾದ ಮನುಷ್ಯನ ಕಲ್ಪನೆ ಎಂದು ಕೆಲವರು ನಾಸ್ತಿಕ ಪರಿಶೋಧಕರ ಅಭಿಪ್ರಾಯವಾಗಿರುತ್ತದೆ. ಈಗಿನ ಕಾಲದಲ್ಲಂತೂ ಆಸ್ತಿಕರಿಗಾಗಲಿ ನಾಸ್ತಿಕರಿಗಾಗಲಿ ಈಶ್ವರ ವಿಚಾರಕ್ಕೆ ಕಾಲವೇ ಇರುವುದಿಲ್ಲ. ಸರ್ಕಾರದವರು ನಾವು ಧರ್ಮದ ವಿಷಯದಲ್ಲಿ ತಟಸ್ಥರು, ನಮ್ಮದು ಲೌಕಿಕ ಸರ್ಕಾರ ಎನ್ನುತ್ತಿದ್ದಾರೆ. ಪ್ರಜೆಗಳು ಮೇಲಿಂದ ಮೇಲೆ ಆಗುತ್ತಿರುವ ರಾಜಕೀಯ ವಿಪ್ಲವಗಳಿಂದ ತಮ್ಮ ಹೊಟ್ಟೆ ಬಟ್ಟೆಗೆ ಸಿಕ್ಕಿದರೆ ಸಾಕೆಂದು ಕೆಲವರು, ರಾಜಕೀಯ ವಿಚಾರ, ವಿದ್ಯಾ ವಿಚಾರ, ಭೌತಿಕ ಜ್ಞಾನ ವಿಚಾರ ಮುಂತಾದವುಗಳಲ್ಲಿಯೇ ಈಗ ಸಂಶೋಧವು ಅವಶ್ಯವಾಗಿರುವುದರಿಂದ ಈಶ್ವರ ವಿಚಾರದಂಥ ಅತೀಂದ್ರಿಯ ವಿಚಾರಕ್ಕೆ ಬಿಡುವು ಇಲ್ಲವೆಂದು ಕೆಲವರು ಹೀಗೆಲ್ಲ ಈ ವಿಚಾರದಲ್ಲಿ ಉದಾಸೀನರಾಗಿರುತ್ತಾರೆ. ಆದರೂ ಅಧ್ಯಾತ್ಮಶಾಸ್ತ್ರದಲ್ಲಿ ಈಶ್ವರ ತತ್ವದ ವಿಷಯಕ್ಕೆ ಏನು ಹೇಳಿದೆ ಎಂಬ ವಿಚಾರವು ಈಗಲೂ ಕೆಲವರ ಚಿತ್ತವನ್ನು ಸೆಳೆದುಕೊಳ್ಳುತ್ತಿದೆ. ಅಮಾನಿತ್ವಾದಿ ಸಾಧನಗಳಿಂದ ಅರಿತುಕೊಳ್ಳಬೇಕಾಗಿರುವ ಜ್ಞೇಯ ತತ್ವವು ಎಂಥದ್ದೆಂದು ಭಗವಂತನು ಗೀತೆಯಲ್ಲಿ ಹೇಳಿರುವ ವರ್ಣನೆಯು ಇಂಥವರ ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನು ಮಾಡುವುದೆಂಬುದನ್ನು ಅವರವರೇ ಕಂಡುಕೊಳ್ಳಬೇಕಾಗಿದೆ. ಈಶ್ವರನು ಗಂಡೆಂದು, ಹೆಣ್ಣೆಂದು, ಹುಡುಗನೆಂದು ಬಗೆ ಬಗೆಯಾಗಿ ಭಕ್ತರ ಕಲ್ಪನೆಗಳು ಕಂಡುಬರುತ್ತವೆ. ಅಧ್ಯಾತ್ಮಶಾಸ್ತ್ರದ ದೃಷ್ಟಿಯಿಂದ ಈಶ್ವರನು ಗಂಡೂ ಅಲ್ಲ, ಹೆಣ್ಣೂ ಅಲ್ಲ, ನಪುಂಸಕನೂ ಅಲ್ಲ. ನೈವ ಸ್ತ್ರೀ ನ ಪುಮಾನೇಶ ನ ಚೈವಾಯಂ ನಪುಂಸಕಃ ಯದೃ ಯದೃಚ್ಛರೀರಮಾದತ್ತೆ ತೇನ ತೇನ ಸಯುಜ್ಯತೆ. ಯಾರ ಯಾರ ಶರೀರದಲ್ಲಿ ಇರುವನೋ ಆಯಾ ರೂಪದಿಂದ ಆತನನ್ನು ಕರೆಯುವರು. ಸ್ವರೂಪದಿಂದ ಯಾವ ಲಿಂಗವೂ ಅವನಿಗೆ ಇರುವುದಿಲ್ಲ, ಯಾವ ವಿಶೇಷವೂ ಅವನಿಗಿರುವುದಿಲ್ಲ. ಭಗವಂತನ ವಚನವನ್ನು ಕೇಳಿರಿ. ಜ್ಞೇಯಂ ಯತ್ ಪ್ರ ತತ್ ಪ್ರವಕ್ಷ್ಯಾಮಿ ಜ್ಞೇಯಂ ಯತ್ ತತ್ ಪ್ರವಕ್ಷ್ಯಾಮಿ ಯಜ್ಞಾತ್ವಾಮೃತಮಶ್ನುತೆ ಅನಾದಿಮತ್ ಪರಂ ಬ್ರಹ್ಮ ನ ಸತ್ತನ್ನಾಸದುಚ್ಯತೆ. ಜ್ಞೇಯವಾಗಿರುವ ತತ್ವವನ್ನು ಹೇಳುವೆನು, ಅದನ್ನು ಅರಿತುಕೊಂಡರೆ ಅಮೃತವನ್ನು ಪಡೆದುಕೊಳ್ಳುತ್ತಾನೆ. ಅದು ಅನಾದಿಯಾದ ಪರಬ್ರಹ್ಮವು, ಅದು ಸತ್ತೆನಿಸುವುದಿಲ್ಲ, ಅಸತ್ತು ಎನಿಸುವುದಿಲ್ಲ. ಆ ಜ್ಞೇಯ ತತ್ವಕ್ಕೆ ಆದಿಯೇ ಇಲ್ಲ. ಇಂಥ ಕಾಲದಲ್ಲಿ ಅದು ಹುಟ್ಟಿತು ಎಂದಾಗಲಿ, ಇಂಥ ಕಾಲದಿಂದ ಹಿಂದೆ ಅದು ಇರಲಿಲ್ಲವೆಂದಾಗಲಿ ಹೇಳುವುದಕ್ಕೆ ಆಗುವಂತಿಲ್ಲ. ನಮ್ಮೆಲ್ಲರ ಆತ್ಮನೇ ಆಗಿರುವ ಪರಮೇಶ್ವರ ತತ್ವವು ಅನಾದಿಯಾದದ್ದು. ಏಕೆಂದರೆ ಕಾಲವೂ ಕೂಡ ಕಾಲವೂ ಕೂಡ ಆ ಪರಮೇಶ್ವರ ತತ್ವಕ್ಕೆ ವಿಷಯವಾಗಿರುತ್ತದೆ.
ಕಾಲವು ಅದರಿಂದ ಉಂಟಾಗಿ, ಅಂದರೆ ಕಾಲವೂ ಕೂಡ ಪರಮೇಶ್ವರ ತತ್ವದಿಂದಲೇ ಉಂಟಾಗಿ ಪರಮೇಶ್ವರ ತತ್ವದಲ್ಲಿಯೇ ತೋರಿಕೊಂಡು ಕೊನೆಗೆ ಆ ಪರಮೇಶ್ವರ ತತ್ವದಲ್ಲಿಯೇ ಲಯವಾಗುತ್ತದೆ. ಕಾಲವನ್ನು ಮೀರಿರುವ ಅದನ್ನು ಕಲ್ಪನೆಯೆಂದು ಹೇಳುವುದಕ್ಕೆ ಕೂಡ ಬರುವುದಿಲ್ಲ. ಏಕೆಂದರೆ ಕಲ್ಪನೆಯ ವಸ್ತು ಯಾವುದಾದರೊಂದು ದೇಶದಲ್ಲಿ, ಅಂದರೆ ಪ್ರದೇಶದಲ್ಲಿ, ಯಾವುದಾದರೊಂದು ಕಾಲದಲ್ಲಿ ಇರುವುದೆಂದು ಕಲ್ಪಿತವಾಗುತ್ತದೆ. ಕಲ್ಪನೆ ಮಾಡುವವನ ಆತ್ಮವನೇ ಕಲ್ಪನೆ ಮಾಡುವವನ ಆತ್ಮನೇ ಸ್ವರೂಪವೇ ಆಗಿರುವ ಪರಮಾತ್ಮನನ್ನು ಕಲ್ಪನೆ ಎನ್ನುವುದು ತರ್ಕ ವಿರುದ್ಧವು, ಅನುಭವ ವಿರುದ್ಧವು. ಈ ತತ್ವವು ಪರಬ್ರಹ್ಮವು. ಬ್ರಹ್ಮವೆಂದರೆ ದೊಡ್ಡದು, ಎಲ್ಲಕ್ಕಿಂತಲೂ ಮಿಗಿಲಾದುದು. ದೇಶ, ಕಾಲ, ವಸ್ತು ಯಾವುದೊಂದರ ಕಟ್ಟು ಇಲ್ಲದ್ದು, ಅನಂತವಾದದ್ದು. ಇದನ್ನು ಬ್ರಹ್ಮ ಎಂಬ ಮಾತು ಸೂಚಿಸುವುದು. ಬ್ರಹ್ಮ ಎಂಬ ಶಬ್ದಕ್ಕೆ ದೊಡ್ಡದೆಂಬುದು ವಾಚ್ಯಾರ್ಥವಾದ್ದರಿಂದ ಸಾಪೇಕ್ಷವಾಗಿ ಮತ್ತೊಂದಕ್ಕಿಂತ ದೊಡ್ಡದು ಎಂಬ ಅರ್ಥವಾಗಬಾರದು ಎಂದು ಅಧ್ಯಾತ್ಮ ಶಾಸ್ತ್ರ ಶಾಸ್ತ್ರದಲ್ಲಿ ಅದನ್ನು ಪರಂಬ್ರಹ್ಮ ಎಂದು ಕರೆದಿರು ಕರೆಯುತ್ತಾರೆ. ಪರಬ್ರಹ್ಮವೆಂದರೆ ಯಾವುದೊಂದು ಎಲ್ಲೆ ಕಟ್ಟು ಇಲ್ಲದ ಅನಂತವಾದ ತತ್ವವು. ಇಂಥ ತತ್ವವನ್ನು ಮನುಷ್ಯನು ಸತ್ತೆಂದಾಗಲಿ ಅಸತ್ತೆಂದಾಗಲಿ ಹೇಳುವುದಕ್ಕೆ ಎಂದಿಗೂ ಬರುವುದಿಲ್ಲ. ಏಕೆಂದರೆ ಸತ್ತು ಸತ್ತೆಂದರೆ ಕಾಲ ದೇಶಗಳಲ್ಲಿ ತೋರಿಕೊಳ್ಳುವ ತೋರುವ ನಾಮರೂಪವಾದ ನಾಮರೂಪಗಳುಳ್ಳ ವಸ್ತು. ಅಸತ್ತೆಂದರೆ ಅದರ ಬೀಜರೂಪವಾದ ಕಾರಣ ಸ್ಥಿತಿ. ಆದರೆ ಕಾಲ ದೇಶಗಳನ್ನೂ ಮೀರಿರುವ ಈ ಬ್ರಹ್ಮನನ್ನು ಸತ್ತೆಂದಾಗಲಿ ಅಸತ್ತೆಂದ ಅಸತ್ತೆಂದಾಗಲಿ ಕರೆಯುವುದಾದರೂ ಹೇಗೆ? ಇಂಥ ವಸ್ತುವನ್ನು ನಾವು ತಿಳಿಯುವುದು ಹೇಗೆ? ಅದರಲ್ಲಿ ಯಾವುದಾದರೊಂದು ಧರ್ಮವು ಇದ್ದರಲ್ಲವೇ ಅದನ್ನು ಇಂಥದ್ದು ಎಂದು ನಾವು ತಿಳಿದುಕೊಳ್ಳಬಹುದು. ಮತ್ತೊಬ್ಬರಿಗೆ ಮಾತಿನಿಂದ ತಿಳಿಸಲೂಬಹುದು. ಇಂಥ ಅತ್ಯಂತ ನಿರ್ವಿಶೇಷವಾದ ವಸ್ತುವಿನ ಕಲ್ಪನೆಯಾದರೂ ಹೇಗೆ ಬರುತ್ತದೆ? ಈ ವಸ್ತುವು ಅತ್ಯಂತವಾಗಿ ಇಲ್ಲವೇ ಇಲ್ಲವಿಲ್ಲವೇ ಇಲ್ಲವೆಂದು, ಈ ವಸ್ತುವು ಅತ್ಯಂತವಾಗಿ ಇಲ್ಲವೇ ಇಲ್ಲವೆಂದು ಏತಕ್ಕೆ ಹೇಳಬಾರದು ಎಂದು ಯಾರಾದರೂ ಕೇಳಬಹುದು. ಈ ಪ್ರಶ್ನೆಗೆ ಆಗಲೇ ಉತ್ತರವನ್ನು ಹೇಳಿದ್ದಾಗಿದೆ. ಯಾವುದೊಂದು ಧರ್ಮವೂ ಇಲ್ಲದಿದ್ದರೂ ಈ ತತ್ವವು ನಮ್ಮೆಲ್ಲರ ಆತ್ಮನೇ ಆಗಿರುತ್ತದೆ. ತನಿ ನಿದ್ರೆಯಲ್ಲಿ ಯಾವ ವಸ್ತುವಿನ ಅನುಭವವೂ ನಮಗೆ ಇರುವುದಿಲ್ಲ. ಆದರೆ ನಾವು ಆ ಅವಸ್ಥೆಯನ್ನು ಅನುಭವಿಸುತ್ತಿರುವುದರಿಂದ ನಮ್ಮ ಸ್ವರೂಪವು ಆಗಲೂ ಇದ್ದುಕೊಂಡಿರುತ್ತದೆ.
ಆ ಸ್ವರೂಪವನ್ನು ದ್ರವ್ಯವೆಂದಾಗಲಿ, ಗುಣವೆಂದಾಗಲಿ, ಕರ್ಮವೆಂದಾಗಲಿ, ಸಾಮಾನ್ಯವೆಂದಾಗಲಿ, ವಿಶೇಷವೆಂದಾಗಲಿ ಕರೆಯುವುದಕ್ಕೆ ಆಗುವ ಹಾಗಿರುವುದಿಲ್ಲ. ಅದು ಅಭಾವವೆಂದು ಹೇಳುವುದಕ್ಕಿಲ್ಲ, ಏಕೆಂದರೆ ಅದು ನಮ್ಮ ಸ್ವರೂಪವೇ ಆಗಿರುತ್ತದೆ. ಹೀಗೆ ಸತ್ತು ಅಲ್ಲದ, ಅಸತ್ತು ಅಲ್ಲದ, ದೇಶಕಾಲ ವಸ್ತುಗಳ ಕಟ್ಟಿಲ್ಲದ ಆತ್ಮವಸ್ತುವು ನಮಗೆಲ್ಲರಿಗೂ ಸುಷುಪ್ತಿಯಲ್ಲಿ ಅನುಭವಕ್ಕೆ ಬರುತ್ತದೆ. ಈ ನಮ್ಮೆಲ್ಲರ ಆತ್ಮನಾಗಿರುವುದೇ ಪರಬ್ರಹ್ಮವು. ಅದನ್ನೇ ಚೆನ್ನಾಗಿ ಅರಿತುಕೊಳ್ಳಬೇಕು ಎಂದು ಅಧ್ಯಾತ್ಮಶಾಸ್ತ್ರದಲ್ಲಿ ಹೇಳಿರುತ್ತದೆ. ಈ ತತ್ವವನ್ನು ಅರಿತುಕೊಳ್ಳುವುದು ಎಂದರೆ ಹೇಗೆ? ಅದನ್ನು ಅರಿಯುವುದಕ್ಕೆ ಹಿಂದೆ ಹೇಳಿದ ಅಮಾನಿತ್ವಾದಿಗಳು ಏತಕ್ಕೆ ಬೇಕು? ಅದನ್ನು ಅರಿತುಕೊಂಡಿದ್ದರಿಂದ ಆಗುವ ಪ್ರಯೋಜನವಾದರೂ ಏನು? ಈ ಪ್ರಶ್ನೆಗಳಿಗೆ ಮುಂದೆ ನಾವು ಉತ್ತರವನ್ನು ಕಂಡುಕೊಳ್ಳಬೇಕಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.